ಓ ಮೈ ಗಾಡ್, ಇದೆಲ್ಲ ನೀರು ಜಾಸ್ತಿ ಬಂದಿದ್ದಕ್ಕಾಗಿದ್ದ ಕಾರಣ ನೋಡಿ, ಗಟ್ಟಿದೆ. ಇಲ್ಲಿ ಒಂದು ತುಂಬಾ ದೊಡ್ಡದಾದ ಒಂದು ಪಾತಾಳ ಇದೆ, ಮಾಡ್ಯಾರ. ಅದರ ರೋಡು ಯಪ್ಪ ವಾಟರ್. Enjoy the sunset.
ಪ್ರೀತಿಯ
ನಮ್ಮ ಕಡೆನೂ ಈ ತರ ಒಂದು ಸುಂದರವಾದ ಪ್ಲೇಸ್ ಅದ ಅಂತ ಇವತ್ತೇ ಗೊತ್ತಾಗಿದೆ. ಹಾಯ್, ಹಲೋ, ನಮಸ್ಕಾರ. This is Akash More. Welcome back with another beautiful vlog from Golpalli falls.
ಲಿಂಗ್ಸೂರಿಂದ ಯಾವುದೇ ವಿಡಿಯೋ ಬಂದರೆ ಅದನ್ನು ನಮ್ಮ Lingsugur ಅಂತ ಮೆನ್ಷನ್ ಮಾಡಿ ಮುಂದೆ ವ್ಲಾಗ್ನ ಮಾಡ್ತೀನಿ. ಮತ್ತು ಲಿಂಗ್ಸೂರ್ದವ್ರು ಯಾರಾದರೂ ಈ ವಿಡಿಯೋ ನೋಡ್ತಿದ್ರೆ ಲಿಂಗ್ಸೂರಲ್ಲಿ ಏನೇನು ಎಕ್ಸ್ಪ್ಲೋರ್ ಮಾಡ್ಬೋದು ಅಂತ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಳಿ.
ಸೊ ನಮ್ಮ ಜರ್ನಿ ಇವಾಗ ಸ್ಟಾರ್ಟ್ ಆಯ್ತು. ಇಲ್ಲಿಂದ Golpalli ಒಂದು 23 ಕಿಲೋಮೀಟರ್ ಇರ್ಬೋದು. ನಮ್ಮ ಗುರುಗಳ ಜೊತೆ ಅಲ್ಲಿ ಹೊಂಟಿದ್ದೀವಿ ಇವಾಗ. ಮತ್ತೆ ಮುಂದ್ಗಡೆ ಹೋಗಿ ಏನೇನು ಅಪ್ಡೇಟ್ ಅಂತ ಹೇಳ್ತೀನಿ. ಸದ್ಯಕ್ಕೆ ವಾತಾವರಣ ಮಾತ್ರ ತುಂಬಾ ಚೆನ್ನಾಗಿದೆ. ಮಳೆ ಇರ್ಲಾರ್ದೆ ರೇನ್ಬೋ ಕೂಡ ನೋಡ್ಬೋದು.
A few moments later.
Google ಮ್ಯಾಪಲ್ಲಿ ಈ ದಾರಿ ತೋರಿಸ್ತಿದೆ. ಈ ಕಡೆ Tintini ಹೋಗ್ತದ, ಈ ಕಡೆ Lingsugur ಹೋಗ್ತದ. I don't know Google map correct ಅದು ತಪ್ಪದು ನನಗಾದ್ರೆ ಏನೂ ಗೊತ್ತಿಲ್ಲ. ಟ್ರೈ ಮಾಡೋಣ ಒಳಗೋಗಿ. ಇಲ್ಲಿ ಯಾವುದು ಬೋರ್ಡು ಯಾವುದು ಏನೂ ಇಲ್ಲ. So let's try, hope best.
Welcome to motor blog, Dr Akash More. Family ಜೊತೆ ಬರ್ಬೇಕಂದ್ರೆ ಸ್ವಲ್ಪ ಹುಷಾರಾಗಿ ಬನ್ನಿ, ಯಾಕಂದ್ರೆ ಪ್ರಾಣಿಗಳಿದೆ ಅಂತ ಎಚ್ಚರಿಕೆ.
ತಾರೆ ಸೌಂದರ್ಯ ಲಹರೀಲಿ ಮಿಂದೆದ್ದು ಬಂದೋಳೆ, ಪ್ರೀತಿಯ ಪರಮಾನ ಉಂಡೆದ್ದು ಬಂದೋಳೆ, ನಿನ್ನಂತ ಗೆಳತಿ ಯಾರೇ?
ಪ್ಲೇಸ್ ಮಾತ್ರ ಸಖತ್ತಾಗಿದೆ. ಇಲ್ಲಿ ನೋಡಿ, ಅಲ್ಲಿದೆ ನೋಡಿ ವಾಟ್ಸಪ್ ಅಲ್ಲಿ. ಇಲ್ಲಿ ಒಂದು ತುಂಬಾ ದೊಡ್ಡದಾದ ಒಂದು ಪಾತಾಳ ಇದೆ, ಮಾಡ್ಯಾರ. ಅದರ ರೋಡು ಯಪ್ಪ ವಾಟರ್ ಫೋರ್ಸಿಗೆ ಸ್ವಲ್ಪ ಹುಷಾರಾಗಿ ಬನ್ನಿ, ಯಾಕಂದ್ರೆ ತುಂಬಾ ಆಳ ಇದೆ, ಬಿದ್ದರೆ ಅಲ್ಲೇ ಬೀಳ್ತವೆ. ಕಲ್ಲುಗಳು ತುಂಬಾನೇ ಇದೆ. ಗುರುಗಳೇ, ನಮ್ ಲಿಂಗ್ಸೂರಿಗೆ ಯಾರಿಟ್ರ ಹೆಸರು? ನಾನೇನೋ ಯಾರೋ ಒಬ್ರು ಹೇಳಿದ್ರು, ಅಂದ್ರೆ Lingsugur ಅಂತ ಅಂದ್ರೆ ಲಿಂಗಗಳ ಗುಡಿ, ಅಂದ್ರೆ ಶಿವಂದು ಜಾಸ್ತಿ ಲಿಂಗಗಳಿದೆ ಅಂತಂದ್ರು. ನನ್ಗಾದ್ರ ಆತರ ಏನ್ ಕಂಡೇ ಇಲ್ಲ. ಆತರ ಏನ್ರ ಇತಿಹಾಸ ಅದೇನ ಇದಕ್ಕೆ?
ಕಡ್ತಲ್ ಕೆರೆ ಹತ್ರ ಏನೋ ಇದಾವಂತ.
ಕರಡ್ಕಲ್ ಕೆರೆ ಹತ್ರನ ನೋಡೋಣ, ಅದನ್ನು ಎಕ್ಸ್ಪ್ಲೋರ್ ಮಾಡೋಣ. ಸದ್ಯಕ್ಕೆ ಇದೊಂದು ವ್ಯೂ ನೋಡಿ ಎಂಜಾಯ್ ಮಾಡಿ ಎಲ್ಲರೂ. ವಾವ್, ಅಲ್ಲಿ ಮೇಲ್ಗಡೆ ಇನ್ನೂ ತುಂಬಾ ಚೆನ್ನಾಗಿದೆ. ಅಲ್ಲಿಗೆ ಹೋಗಿ ತೋರಿಸ್ತೀನಂತ ಯಾವ ಥರ ಇದೆ ಅಂತ. ಬೈ ವಾಕ್ ಒಂದು 400-500 ಮೀಟರ್ ಇರ್ಬೋದು. ನಡ್ಕೊಂಡೇ ಹೋಗ್ಬೇಕು, ಯಾಕಂದ್ರೆ ರೋಡ್ ಸರಿಯಾಗಿಲ್ಲ. ರೋಡ್ ಮಾಡಿದ್ರು, ಆದ್ರೆ ನೀರಿನ ಫೋರ್ಸಿಗೆ ಈ ಥರ ಹೊಡ್ಕೊಂಡು ಹೋಗಿದೆ ನೋಡಿ. ಅಲ್ಲಷ್ಟು ಬ್ರಿಡ್ಜ್ ಎಲ್ಲ ಮಾಡಿದ್ರು.
ನಮ್ಮ ಗುರುಗಳದ್ದು ಅಮರ್ ಪಾಟೀಲ್ ಅಂತ, ಇವ್ರದ್ದು ಕೂಡ ಒಂದು YT channel ಇದೆ. ಲಿಂಕ್ನೆಲ್ಲ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನೋಡ್ಕೋಬೋದು. ನಮ್ಮ ಗಾಡಿ ಅಲ್ಲಿ ಪಾರ್ಕ್ ಇದೆ ನೋಡಿ. ಓ ಮೈ ಗಾಡ್, ಎರಡು ದೂರ ಬಂದೆವು. ಓ ಮೈ ಗಾಡ್, ಇದೆಲ್ಲ ನೀರು ಜಾಸ್ತಿ ಬಂದಿದ್ದಕ್ಕಾಗಿದ್ದ ಕಾರಣ ನೋಡಿ. ಗಟ್ಟಿದೆ, ಹುಷಾರಾಗಿ ಹೋಗ್ಬೇಕು. ಇದಿರೋದು ಲಿಂಗ್ಸೂರ್ಲಿಂದ 15 ಕಿಲೋಮೀಟರ್ ದೂರದಲ್ಲಿ. ಸಾರಿ, 15 ಅಲ್ಲ, 25 ಕಿಲೋಮೀಟರ್. ನೇಚರ್ ವಾಕ್ ಕೂಡ ಆಗ್ತದೆ ಇಲ್ಲಿ ಬಂದ್ರೆ. ಮೇಲ್ಗಡೆ ಬ್ಲೂ ಸ್ಕೈ, ಕೆಳಗಡೆ ಗ್ರೀನು, ಗ್ರೀನರಿ. ಈ ಕಡೆ ಹರಿತಿದೆ ಒಂದು waterfall. Wow, waterfall pressure ಮಾತ್ರ ತುಂಬಾ ಇದೆ. ಇಲ್ಲಿ ತನಕ ಬರ್ತಿದೆ ಸೌಂಡ್, ಕೇಳ್ಬೋದು. ದಾರಿ ಈ ಕಡೆನಾ? ಫ್ಯಾಮಿಲಿ ಜೊತೆ ಬಂದು ಎಂಜಾಯ್ ಮಾಡಿ. Just listen the sound. ದಾರಿ ಯಾವ ಕಡೆ ಅಂತ ಗೊತ್ತಿಲ್ಲ. ಹಾ, ಓಕೆ. ನಮ್ಮ ಲೊಕ್ಯಾಲಿಟಿಯಲ್ಲಿ ಕೂಡ ಒಂದು ಸುಂದರವಾದ ವಾಟರ್ ಫಾಲ್ ಅದ ಅಂತ ಇವತ್ತೇ ಗೊತ್ತಾಗಿದೆ ನೋಡಿ. ಇದು ವಾಟರ್ ಫಾಲ್ ಚೆನ್ನಾಗಿತ್ತಲ್ಲ?
ತುಂಬ ಚೆನ್ನಾಗಿ ಬಂದಿರಲ್ವಾ?
ಇಲ್ಲ, ಫಸ್ಟ್ ಟೈಮ್ ಬರೋದು. ವರ್ತ್ it ಅನ್ಸುತ್ತೆ ಬಂದಿರ್ಬೋದು. ಸ್ನಾನ ಮಾಡ್ಬೋದು ಆ ಕಡೆ ಹೋಗಿ. ಎಲ್ಲ ಕಷ್ಟಪಟ್ಟು ಬಂದಿದ್ರು ವರ್ತ್ ಆಯ್ತು. ಮೇಲ್ಗಡೆ ಹೋಗೋದಾ? ಮೇಲ್ಗಡೆ ಹೋಗೋದಾ?
ಅಲ್ಲಿ ಹೋಗ್ಬೇಕು.
ಜಾಗ ಇಲ್ಲ ನನ್ಗದು ಕಾಣ್ತದೆ. ಪ್ರಾಣಿಗಳಿವೆ, ಎಚ್ಚರಿಕೆ. ಬರೋವಾಗ ಎಲ್ಲ ಪ್ರಿಕಾಷನ್ ತಗೊಂಡ್ ಬನ್ನಿ. ಈ ಕಡೆ ಒಂದು ದಾರಿ ಅದ. ಅದಕ್ಕೋಸ್ಕರ ಎಷ್ಟು ಕಷ್ಟಪಟ್ಟು ಈ ತರ ವಿಡಿಯೋ ಎಲ್ಲ ಮಾಡ್ತಿದ್ದೀನಿ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇಷ್ಟ ಅಲ್ಲೇ ಡಿಸ್ಲೈಕ್ ಮಾಡೋಗಿ, ಆದ್ರೆ ನಮ್ಮ ಎಫರ್ಟ್ಗೋಸ್ಕರ ಆದ್ರೂ ಸ್ವಲ್ಪ ಆದ್ರೂ ಪ್ರೋತ್ಸಾಹ ತೋರಿಸಿ. ಇದು ಲೊಕೇಶನ್. ವಾವ್, ಇದು ಆರ್ಟಿಫಿಷಿಯಲ್ ಮಾಡಿದ. ಇದೇನು ಕೊಳವೆ ಇದ್ದಂಗೆ ಐತಲ್ಲ, ಇವರೇ ಮಾಡಿರೋದಲ್ಲ? ಇದು ಮಾಡಿರೋದಲ್ಲ, ಕೊಳವೆ ಇದ್ದಂಗೆ. ಬರೋ ಟೈಮಲ್ಲಿ ನೀರು ವಾಟರ್ ಬಾಟಲ್ ಎಲ್ಲ ತಗೊಂಬಿಡಿ, ಯಾಕಂದ್ರೆ ನೀರು ಕುಡಿಯೋ ಲಾಯಕ್ಕಿಲ್ಲ. ಮಳೆ ಬಂದು ಪೂರಾ ಹಾಳಾಗಿದೆ. ವರ್ತ್ it ಕಣ್ರಿ ಬಂದಿದ್ದಕ್ಕೂ.
ಹೊಂಬಾಳೆ ಹೊಂಬಾಳೆ ಪ್ರೀತಿಯ ಹೊಂಬಾಳೆ, ನನ್ನಾಸೆಯ ಹೂವೆ ಕೇಳೆ, ನೀನಿದ್ದರೆ ಬಾಳೆ.
ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for being part of a day. See in the next. Bye, take care.
ವೀಕ್ಷಕರ ಗಮನಕ್ಕೆ ಏನಪ್ಪ ಸುದ್ದಿ ಅಂದ್ರೆ, ಇದೇನು ಬ್ಲ್ಯಾಕು ರೆಡ್ಡು ಕಾಣ್ತದಲ್ಲ, ಇದು ಗುಂಜ ಬೀಜ ಅಂತಾರೆ. ಇದು ಮಕ್ಕಳಿಂದ ಸ್ವಲ್ಪ ದೂರ ಇಡಿ ಹೇಳಕ್, ಇದು ಪಾಯ್ಸನಸ್ ಬೀಜ ಇರ್ತದೆ, ಅದಕ್ಕೆ.